ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಶ್ವಿನಿನ ಟ್ರ್ಯಾಪ್ ಮಾಡೋದಕ್ಕೋಸ್ಕರ ಅಜಿತ್ ಮತ್ತು ಸತ್ಯ ಇಬ್ಬರು ಸೇರಿಕೊಂಡು ಒಂದು ಪ್ಲ್ಯಾನನ್ನು ಮಾಡಿರ್ತಾರೆ. ಆ ಪ್ಲ್ಯಾನ್ ಪ್ರಕಾರ ಅಜಿತ್ ಭೂಮಿಗೆ ಬೈಬೇಕಾಗುತ್ತೆ. ಹಾಗಾಗಿ ಭೂಮಿ ಎಲ್ಲಿದ್ದಾಳೆ ಅಂತ ಹೇಳಿ ನೋಡುವ ಅಂತ ಹೇಳಿ ಅಜಿತ್ ಬಂದಾಗ ಭೂಮಿ ಎಲ್ಲರ ಎದುರುಗಡೆ ಹಾಲಲ್ಲೇ ಇರ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಹೊರಡೋಣ ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಹೇಳ್ತಾನೆ, ಎಲ್ಲಿಗೆ ಹೊರಡೋದು, ಇವಾಗ ನಿನಗೆ ಟೈಮ್ ಸಿಗ್ತಾ, ಇಷ್ಟೊತ್ತು ನಾನು ನಿನಗೋಸ್ಕರ ವೇಟ್ ಮಾಡ್ತಿದ್ದೀನಿ ಅಂತ ಹೇಳಿ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದು ಇಲ್ವೇ ಇಲ್ವಾ ನಿನಗೆ? ಅಲ್ಲ, ನೀನೊಂದು ಟೀ ಮಾಡಿದ್ದೀ ಅಂತ ಹೇಳಿ ಅಂದ್ಕೊಂಡು ಅದನ್ನು ಮನಸ್ವಿನಿ ತಗೊಂಡೋಗಿ ಕೊಟ್ಟು ಬರ್ತೀನಿ ಅಂತ ಹೇಳಿದೆಯಲ್ಲ, ನೀನು ಟೀ ಕೊಟ್ಟಿದ್ದು ಮನಸ್ವಿನಿ ಕುಡಿಲ್ಲ ಅಂತ ಹೇಳಿದರೆ ಅವಳಿಗೆ ಬೆಳಗ್ಗೆ ಆಗೋದಿಲ್ಲ ಅಂತ ಹೇಳಿ ನೀನು ಅಂದ್ಕೊಂಡಿದ್ದೀಯಾ? ಅಲ್ಲ, ನೀನು ಮಾಡಿರುವ ಟೀ ಮನಸ್ವಿನಿಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಗೊತ್ತಿದ್ದು ಕೂಡ ನೀನು ಮಾಡಿರುವ ಟೀ ತಗೊಂಡೋಗಿ ಅವಳು ಕೊಡ್ತಿದ್ದೀಯಲ್ಲ, ಯಾಕೆ? ಅವಳ ಮೂಡ ನನ್ನ ಮೂಡ್ ಆಫ್ ಆದಾಗೆ ಅವಳ ಮೂಡನ್ನು ಆಫ್ ಮಾಡುವುದಕ್ಕೆ ತಾನೇ ಅಂತ ಹೇಳಿ ಅಜಿತ್ ಭೂಮಿಗೆ ಬೈತಾನೆ. ಆವಾಗ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ನಾನೇನಾದರೂ ತಪ್ಪು ಮಾಡಿದ್ನಾ ಅಂತ ಹೇಳಿ ಮತ್ತೆ ಮಾತಾಡಬೇಕು ಅಂತ ಬಾಯಿ ತೆರೆದಾಗ ಅಜಿತ್ ಅದಕ್ಕೆ ಅವಕಾಶ ಕೊಡದೆ, ತಪ್ಪು ಮಾಡಿ ಮತ್ತೆ ಅದನ್ನು ವಹಿಸ್ಕೊಂಡು ಮಾತಾಡೋದಕ್ಕೆ ಬರಬೇಡ, ನಾನೇನು ನಿನ್ನ ಥರ ಟೀ ಮಾಡ್ಕೊಂಡು ಮಾರಾಟ ಮಾಡೋದು ಅಂದ್ಕೊಂಡ್ಯಾ? ನನಗೆ ಸ್ಟೇಷನಲ್ಲಿ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ಹೇಳಿ ಗೊತ್ತುಂಟ ನಿನಗೆ? ಈಗ ಗೊತ್ತಿಲ್ಲ ಅಂತ ಹೇಳಿ ಹೇಳಿದ್ರೆ ಒಂದು ಸಲ ಸರ್ಚ್ ಮಾಡಿ ಹತ್ರ ತಿಳ್ಕೊ, ಒಬ್ಬ ಇನ್ಸ್ಪೆಕ್ಟ್ರಿಗೆ ಸ್ಟೇಷನಲ್ಲಿ ಏನೇನು ಕೆಲಸ ಏನೇನು ಡ್ಯೂಟಿ ಇರುತ್ತೆ ಅಂತ ಹೇಳಿ ಸ್ವಲ್ಪನಾದರೂ ತಿಳ್ಕೊ, ಆವಾಗಲಾದರೂ ನಿನಗೆ ಸ್ವಲ್ಪನಾದರೂ ತಿಳುವಳಿಕೆ ಬರುತ್ತಾ ಅಂತ ಹೇಳಿ ನೋಡುವ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ ಇವಾಗಲಾದರೂ ಹೊರಡುವ, ನಾನು ಬಂದಿದ್ನಲ್ಲ ಅಂತ ಹೇಳಿದಾಗ ಅಜಿತ್ ಮತ್ತೆ ಹೇಳ್ತಾನೆ, ಯಾಕೆ ಇವಾಗ ನೀನು ಅಲ್ಲಿಗೆ ಬಂದು ಮತ್ತೆ ಇನ್ನಷ್ಟು ನನ್ನ ಮೂಡನ್ನು ಹಾಳು ಮಾಡೋದಕ್ಕ? ಇವಾಗಲೇ ನನಗೆ ನಿನ್ನ ಮೇಲೆ ಕೆಟ್ಟ ಕೋಪ ಬಂದಿದೆ, ಇನ್ನೇನಾದರೂ ನೀನು ಸ್ಟೇಷನ್ಗೂ ಬಂದರೆ ಅಲ್ಲಿ ಕೂಡ ನಾನು ಇನ್ನೇನೇನು ಬೈತಾನೋ ಯಾರ್ಯಾರ ಎದುರಿಗೆ ಬೈತೀನೋ ನನಗಂತೂ ಗೊತ್ತಿಲ್ಲ, ಹಾಗಾಗಿ ಇವತ್ತು ನೀನು ಎಲ್ಲಿಗೂ ಬರೋದು ಬೇಡ, ಇಲ್ಲೇ ಇದ್ಬಿಡು ಅಂತ ಹೇಳಿದಾಗ ಭೂಮಿ ಅಳ್ತಾಳೆ. ಆವಾಗ ಅಜಿತ್ಗೆ ಭೂಮಿ ಮುಖ ನೋಡಿ ತುಂಬಾ ಬೇಜಾರಾಗುತ್ತೆ. ಆದರೂ ಕೂಡ ಅದನ್ನು ತೋರಿಸ್ಕೊಳ್ಳದೆ, ನನ್ನ ಮೇಲೆ ನಿನಗೆ ಸ್ವಲ್ಪನಾದರೂ ಗೌರವ ಅಂತ ಇದ್ದರೆ ಇವತ್ತೇ ನನ್ನ ಜೊತೆ ಬರಬೇಡ, ನನ್ನ ಜೊತೆ ಬಂದು ನನಗೆ ಇನ್ನೂ ಕೂಡ ಕೋಪ ಜಾಸ್ತಿ ಆಗುವ ಹಾಗೆ ಮಾಡಬೇಡ, ಇವತ್ತೊಂದಿನ ನೀನು ಇಲ್ಲೇ ಇದ್ಬಿಡು ಅಂತ ಹೇಳಿ ಅಜಿತ್ ಅಲ್ಲಿಂದ ಹೊರಟೋಗ್ತಾನೆ. ಆವಾಗ ಭೂಮಿಗೆ ತುಂಬಾ ಬೇಜಾರಾಗಿ ಅಳ್ತಾ ರೂಮ್ಗೆ ಹೋಗ್ತಾಳೆ. ನಂತರ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಮನಸ್ವಿನಿ ಅದನ್ನೇ ನಂಬ್ಕೊಂಡು ತುಂಬಾ ಖುಷಿ ಪಡ್ತಾಳೆ. ಈ ಕಡೆ ದೇವಯಾನಿ ಇನ್ನು ಮಾಡಿರೋದು ನಿಜನ ಸುಳ್ಳ ಅಂತ ಹೇಳಿ ಅಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಅಪೇಕ್ಷೆ ಮಾತ್ರ ಅಜ್ಜಿ ಹತ್ರ, ಅಜ್ಜಿ ಇವತ್ತು ಎರಡು ವಿಷಯ ನಡೀತೆ ನೋಡಿದೆ, ಅಬ್ಸರ್ವ್ ಮಾಡಿದೆ ನೀನು ಅಂತ ಕೇಳಿದಾಗ ಅಜ್ಜಿ ಕೇಳ್ತಾರೆ, ಎರಡು ವಿಷಯ ಏನು ಅಂತ ಕೇಳಿದಾಗ, ಒಂದು ಆ ಅಜಿತ್ ಭೂಮಿನ ಅಷ್ಟೊಂದು ಪ್ರೀತಿ ಮಾಡ್ತಾ ಇರ್ತಿದ್ದ, ಆದರೆ ಇವತ್ತು ನಮ್ಮೆಲ್ಲರ ಎದುರುಗಡೆ ಅವನು ಎಷ್ಟು ಭೂಮಿಗೆ ಬೈದ ಅಂತ ಹೇಳಿ ನೀವು ನೋಡಿದ್ರ. ಇನ್ನೊಂದು, ನಮ್ಮ ಮನಸ್ವಿನಿನ ಮನಸ್ವಿನೇ ಅಲ್ಲ ಅವಳು ಫ್ರಾಡ್ ಅಂತ ಹೇಳಿ ಅಷ್ಟೆಲ್ಲ ಬೈತಾ ಇರುವವನು ಇವತ್ತು ಅವಳನ್ನೇ ನಮ್ಮ ಮನಸ್ವಿನಿ ಅಂತ ಹೇಳಿ ಕರೆದ. ಅದು ಸಾಲದು ಅಂತ ಹೋಗ್ತಿರ್ಬೇಕಾದ್ರೆ ಅವಳ ಮುಖ ನೋಡಿ ನಗಾಡಿ ಹೋದ, ಗೊತ್ತುಂಟ ನಿನಗೆ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾನೆ, ಹೌದು ಇದರಲ್ಲಿ ಏನು ವಿಷಯ ಇದೆ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಲ್ಲ ಅಜ್ಜಿ ನನಗೆ ಇದರಲ್ಲಿ ಯಾವ ವಿಷಯ ಇಲ್ಲ, ಆದರೆ ಇದು ನಿಜನಾ ಸುಳ್ಳ ಅನ್ನೋದೇ ಡೌಟ್ ಆಗ್ತಾ ಇದೆ ನನಗೆ. ಇಷ್ಟು ದಿನ ಅವನು ನಮ್ಮ ಮನಸ್ವಿನಿನೇ ಅಲ್ಲ ಅಂತಿದ್ದವನು ಇವತ್ತು ನಮ್ಮ ಮನಸ್ವಿನಿ ಅಂತ ಹೇಳಿಬಿಟ್ನಲ್ಲ ಅಜ್ಜಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾನೆ, ನಿನಗೆ ಎಲ್ಲದಕ್ಕೂ ಅನುಮಾನನೇ ಅಪೇಕ್ಷೆ, ನನಗಿದ್ರಲ್ಲಿ ಆ ಥರ ಏನೂ ಕಾಣ್ತಾ ಇಲ್ಲ. ಇಷ್ಟು ದಿನ ನಮ್ಮ ಮನಸ್ವಿನಿ ಅಲ್ಲ ಅಂತ ಹೇಳ್ತಿದ್ದವನು ಇವತ್ತು ಯಾಕೆ ಒಪ್ಕೊಂಡ ಅಂತ ಹೇಳಿದರೆ, ಅಪ್ಪನ ಬಿಸ್ನೆಸ್ಸಲ್ಲಿ ತನಗೆ ಮಾಡಲಿಕ್ಕೆ ಆಗದೇ ಇರುವ ಹೆಲ್ಪನ್ನು ಅಶ್ವಿನಿ ಮನಸ್ವಿನಿ ಮಾಡಿದ್ಲಲ್ವ, ಹಾಗಾಗಿ ಒಂದು ವೇಳೆ ಅವಳು ಮನಸ್ವಿನಿ ಅಲ್ಲ ಅಂತಿದ್ರೆ ಯಾಕೆ ಮಾಡ್ತಿದ್ವಲ್ವ, ಅದನ್ನೆಲ್ಲ ಅವನು ಯೋಚನೆ ಮಾಡಿಕೊಂಡು ಇವಳೇ ಮನಸ್ವಿನಿ ಅಂತ ಒಪ್ಕೊಂಡು ಆ ರೀತಿ ಮಾತಾಡ್ದ ಅಷ್ಟೇ ಅಂತ ಹೇಳಿ ಅಜ್ಜಿ ಅಪೇಕ್ಷೆಯನ್ನು ಸಮಾಧಾನ ಮಾಡ್ತಾರೆ. ಆದರೆ ಅಪೇಕ್ಷೆ ಹೇಳ್ತಾಳೆ, ನನಗೆ ಯಾಕೋ ಅನುಮಾನ ಬರ್ತಿದೆ ಅಜ್ಜಿ, ಅವನು ನಿಜವಾಗ್ಲೂ ಏನಾದರೂ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಆಡಿರ್ಬೋದಾ ಅವರಿಬ್ಬರು ಅಂತ ಹೇಳಿದಾಗ ದೇವಿಯನಿಗೂ ಒಂದು ಕ್ಷಣ ಯೋಚನೆ ಸ್ಟಾರ್ಟ್ ಆಗುತ್ತೆ. ನಂತರ ಈ ಕಡೆ ಭೂಮಿ ರೂಮ್ನಲ್ಲಿ ಕುತ್ಕೊಂಡು, ಅಲ್ಲ ಇವ್ರು ಯಾಕೆ ನನ್ನ ಮೇಲೆ ಈ ರೀತಿ ಬೈದಿಕ್ಕೋದ್ರು, ನನಗೆ ಇವರಿಗೆ ಮನಸ್ವಿನಿ ಅಲ್ಲ ಅಂತ ಹೇಳಿ ಅನುಮಾನ ಇವರಿಗೂ ಇತ್ತು, ಆದರೆ ಇವ್ರು ಯಾಕೆ ಇವತ್ತು ನಮ್ಮ ಮನಸ್ವಿನಿ ಅಂತ ಹೇಳಿ ನನಗೆ ಈ ರೀತಿ ಬೈದೋದ್ರು. ಆದರೂ ಒಂದಂತೂ ಸತ್ಯ, ಸಾಹೇಬರು ಈ ರೀತಿ ಎಲ್ಲ ಸುಮ್ಮ ಸುಮ್ಮನೆ ಮಾಡುವವರಲ್ಲ, ಸುಮ್ಮ ಸುಮ್ಮನೆ ಯಾರಿಗೂ ಬೈಯೋರಲ್ಲ. ಇವತ್ತು ನನಗೆ ಬೈದಿದ್ದಾರೆ ಅಂತ ಹೇಳಿದರೆ ಏನಾದರೂ ಕಾರಣ ಇರ್ಬೋದಾ? ಅದೇನೇ ಕಾರಣ ಇದ್ದರೂ ನನ್ನ ಹತ್ರ ಹೇಳ್ಬೋದಿತ್ತು ಅಲ್ವ ಇವರು. ನನಗೆ ಆ ಅಶ್ವಿನಿ ಮೇಲೆ ಅನುಮಾನ ಬಂದಿತ್ತು, ಅದನ್ನು ಇವ್ರ ಹತ್ರ ಹೇಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಈ ಆಸಾಮಿ ನನಗೆ ಅವಕಾಶನೇ ಕೊಡ್ತಾ ಇಲ್ವಲ್ಲ ಅಂತ ಹೇಳಿ ಅಲ್ಲೇ ಇರುವ ನೈಲ್ ಕಟ್ರಿಂದ ನೈಲನ್ನು ಶಾರ್ಪ್ ಮಾಡ್ತಾ ಇರ್ತಾಳೆ ಭೂಮಿ. ಆದರೆ ಅದನ್ನು ಯೋಚನೆ ಮಾಡ್ತಾ ಇರಬೇಕಾದ್ರೆ ಕೈಗೆ ತಾಕಿ ಗಾಯ ಆಗುತ್ತೆ. ಆವಾಗ ಅಮ್ಮ ಅಂತ ಹೇಳಿ ಕೂಗ್ಕೊಂಡಾಗ ದೇವಿಯನಿ ಓಡಿ ಬಂದು, ಏನಾಯಿತು ಕಂದ, ಅಮ್ಮ ಅಂತ ಹೇಳಿ ಕೂಗ್ಕೊಂಡಿ ಅಂತ ಕೇಳಿದಾಗ ಭೂಮಿ, ಹೌದು ಅಮ್ಮ, ಕೈಗೆ ಸ್ವಲ್ಪ ಪೆಟ್ಟಾಯಿತು ಅಂತ ಹೇಳಿದಾಗ, ನೋಡಿದ್ಯಾ ನನಗೆ ನೀನು ಅಮ್ಮ ಅಂತ ಹೇಳಿ ಕೂಕೊಂಡಾಗ ಕರಳು ಕಿತ್ಬಂದ ಹಾಗೆ ಆಗುತ್ತೆ, ಏನೋ ಒಂಥರ ಕಸಿವಿಸಿ ಆಗುತ್ತೆ, ಅದಕ್ಕೋಸ್ಕರ ತಕ್ಷಣ ಓಡಿ ಬಂದುಬಿಟ್ಟೆ ಅಂತ ಹೇಳಿದಾಗ ಅಮ್ಮ ಭೂಮಿ ಹೇಳ್ತಾಳೆ, ಅದಕ್ಕೆ ಅಲ್ವಾ ಅಮ್ಮನ ದೇವತೆ ಅಂತ ಹೇಳೋದು ಅಮ್ಮ, ನನಗಂತೂ ನಿಮ್ಮನ್ನು ನೋಡಿದರೂ ಕೂಡ ಅಷ್ಟೇ ಖುಷಿಯಾಗುತ್ತೆ ಅಮ್ಮ ಅಂತ ಹೇಳಿದಾಗ ದೇವೇನ ಹೇಳ್ತಾಳೆ, ಕಂದ ನಿನಗೆ ಇನ್ನೂ ಕೂಡ ನನ್ನ ಮೇಲೆ ನಿನಗೂ ಕೂಡ ಯಾವುದೇ ಅನುಮಾನ ಇಲ್ಲ ಅಲ್ವಾ ನನ್ನ ಮೇಲೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಅಮ್ಮ ಅಂತ ಹೇಳಿ ಹಾಗೆ ಮಾಡ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಸಂಗೀತ ಬಂದು ಭೂಮಿ ಅಂತ ಕೂಗಿದಾಗ ಏನು ಅತ್ತೆ ಅಂತ ಕೇಳಿದಾಗ, ಏನಾದರೂ ಸಮಸ್ಯೆನ ಅಂತ ಕೇಳಿದಾಗ, ಇಲ್ಲ ಅತ್ತೆ ಏನೂ ಆಗಿಲ್ಲ, ಕೈಗೆ ಸ್ವಲ್ಪ ಗಾಯ ಆಯಿತು ಅಷ್ಟೇ ಅಂತ ಹೇಳ್ತಾಳೆ. ಆವಾಗ ಸರಿ ದೇವಿಯನಿ ಜೊತೆ ಭೂಮಿ ಇರೋದನ್ನು ನೋಡಿ ಅಜಿತ್ ಡ್ಯೂಟಿಗೆ ಹೋಗ್ತಿರ್ಬೇಕಾದ್ರೆ ಸಂಗೀತನಿಗೆ ಹೇಳಿದ ಮಾತು ಸಂಗೀತನಿಗೆ ನೆನಪಾಗುತ್ತೆ. ಭೂಮಿನ ಚೆನ್ನಾಗಿ ನೋಡ್ಕೊ ಅಮ್ಮ, ಜೋಪಾನ, ಅವಳಿಗೆ ಒಬ್ಬೊಬ್ಬಳಿಗೆ ಏನೇನೋ ಯೋಚನೆ ಮಾಡಲಿಕ್ಕೆ ಬಿಡಬೇಡ, ಹಾಗೆ ಒಬ್ಬಳಿಗೆ ಎಲ್ಲಿಗೂ ಕೂಡ ಹೋಗಲಿಕ್ಕೆ ಬಿಡಬೇಡ ಅಂತ ಹೇಳಿ ಅಜಿತ್ ಹೋಗಿರ್ತಾನೆ. ಆ ಮಾತು ನೆನಪಾಗಿ ಬಾಕಂದ ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ, ಅಲ್ಲೇ ಕೂತ್ಕೊಂಡು ಮಾತಾಡುವ ಅಂತ ಹೇಳಿ ದೇವಿಯನಿ ಕಡೆ ಒಂದು ರೀತಿ ಅನುಮಾನದ ನೋಟನ ಬೀರಿ ಭೂಮಿನ ಕರ್ಕೊಂಡು ಹೋಗ್ತಾಳೆ. ಆವಾಗ ದೇವಿಯನಿ ಅಂದ್ಕೊಳ್ತಾಳೆ, ಅಲ್ಲ ಈ ಸಂಗೀತ ಯಾಕೆ ಒಂದೊಂದು ಸಲ ಒಂದೊಂದು ರೀತಿ ಆಡ್ತಾಳೆ, ಯಾಕೋ ನನ್ನ ಮೇಲೆ ಅನುಮಾನ ಇವಳಿಗೆ ಇನ್ನೂ ಕಮ್ಮಿ ಆಗಿಲ್ಲ ಅಂತ ಕಾಣುತ್ತೆ ಅಲ್ವಾ, ಇರಲಿ ಇರಲಿ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಅಂತ ಹೇಳಿ ದೇವಿಯನಿ ಮನಸ್ಸಲ್ಲಿ ನಗಾಡ್ತಾಳೆ. ಈ ಕಡೆ ಅಶ್ವಿನಿ ಮತ್ತು ರಾಮನಾರಾಯಣ್ ಇಬ್ಬರು ಕೂಡ ಇನ್ವೆಸ್ಟರ್ಸ್ನ ಮೀಟ್ ಮಾಡಿ ಹಣನ ತಗೊಂಡು ಬರಲಿಕ್ಕೆ ಹೋಗಿರ್ತಾರೆ. ಆವಾಗ ಇನ್ವೆಸ್ಟರ್ ರಾಣಾ ಹೇಳ್ತಾನೆ, ಇಲ್ಲಿ ನಿಮಗೆ 5 ಕೋಟಿಯ ಹಣ ಇದೆ, ಇದನ್ನು ನೀವು ತಗೊಂಡೋಗಿ ಮಿಕ್ಕಿದ ಹಣನ ನಾನು ಚೆಕ್ ಮೂಲಕ ಕೊಡ್ತೀನಿ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಇದು ಇಷ್ಟೊಂದು ದೊಡ್ಡ ಅಮೌಂಟನ್ನು ನಾನು ಕೈಯಲ್ಲಿ ತಗೊಳ್ಳೋದಿಲ್ಲ, ಯಾಕೆ ಎಲ್ಲನೂ ಚೆಕ್ಕಲ್ಲೇ ಹಾಕ್ಬೋದಲ್ಲ, ಚೆಕ್ಕಲ್ಲೇ ಹಾಕಿ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಅಶ್ವಿನಿ ಏನಮ್ಮ ಇದು ಎಲ್ಲ ನಾವು ಹೇಳ್ದಾನೆ ಕೇಳ್ತಾನೆ ಅಂತ ಅಂದ್ಕೊಂಡ್ರೆ ಇವರು ನೋಡಿದರೆ 5 ಕೋಟಿ ಹಣ ಕ್ಯಾಶ್ ಬೇಡ ಚೆಕ್ಕು ಅಂತೆಲ್ಲ ಹೇಳ್ತಿದ್ರಲ್ಲ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾನೆ, ಮಾವ ಯಾಕೆ ನೀವು ಈ ಹಣನ ಬೇಡ ಅಂತ ಹೇಳ್ತಿದ್ದೀರಿ, ಚೆಕ್ ಆದ್ರೇನು ಕ್ಯಾಶ್ ಆದ್ರೇನು, ಇದನ್ನು ನೀವು ಅವರು ಚೆಕ್ಕಲ್ಲೇ ತಗೊಳ್ಳಿಕ್ಕೆ ಹೇಳ್ತಿದ್ರಲ್ವ, ಸ್ವಲ್ಪ ಹಣದ ಕ್ಯಾಶ್ ಚೆಕ್ಕಲ್ಲಿ ಕೊಡಲಿಕ್ಕೆ ಇವಾಗಲೇ ಕೊಡಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಿದ್ರಲ್ಲ, ಒಂದು ಸ್ವಲ್ಪ ದಿನ ಅಂತೆ, ಆಮೇಲೆ ನಾವು ಉಳಿದಿದ್ದನ್ನು ಚೆಕ್ಕಲ್ಲೇ ತಗೊಳ್ಳುವ, ಇದೀಗ ಎಮರ್ಜೆನ್ಸಿಗೆ ತಗೊಳ್ಳುವ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಇಲ್ಲಮ್ಮ ಮನಸ್ವಿನಿ, ಈ ಹಣ ಇಷ್ಟೊಂದು ಹಣನ ನಾವು ಕ್ಯಾಶಲ್ಲಿ ತಗೊಂಡ್ರೆ ಅದು ಬ್ಲ್ಯಾಕ್ ಮನಿ ಆಗುತ್ತೆ ಅಂತ ಹೇಳಿದಾಗ ಮನಸ್ವಿನಿ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಅದಕ್ಕೆ ತಾನೇ ನಾವು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿರೋದು ಅಂತ ಹೇಳಿದಾಗ ಅಂತ ಹೇಳಿ ಮನಸ್ಸಲ್ಲಿ ಯೋಚನೆ ಮಾಡಿ ರಾಮ ಹತ್ರ ಹೇಳ್ತಾನೆ, ಇಲ್ಲ ಮಾವ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಕಾನೂನು ಪ್ರಕಾರ ಇದು ತಪ್ಪು ಹೌದು, ಆದರೂ ಕೂಡ ನಮಗಿದು ಎಮರ್ಜೆನ್ಸಿ ಇದೆ ಅಲ್ವಾ, ಯಾರಿಗೂ ಗೊತ್ತಾಗೋದಿಲ್ಲ ಬಿಡಿ, ನಾವಿದನ್ನು ತಗೊಂಡು ಹೋಗುವ ಅಂತ ಹೇಳಿ ಏನೆಲ್ಲ ಟ್ರಿಕ್ಸ್ ಉಪಯೋಗಿಸಿ ರಾಮ್ನನ್ನು ಒಪ್ಪಿಸ್ತಾಳೆ. ನಂತರ ರಾಮ್ ಆಯ್ತು ಸರಿ ತಗೊಂಡು ಹೋಗ್ತೀವಿ ಅಂತ ಹೇಳಿ ಅದನ್ನು ತಗೊಂಡು ಬಂದು ಮನೆಗೆ ಬರ್ತಾನೆ. ಆವಾಗ ಸಂಗೀತನ ಹತ್ರ ತೋರಿಸಿ, ನೋಡು ಈ ಮನಸ್ವಿನಿ ಕೃಪೆಯಿಂದ ಇವತ್ತು 5 ಕೋಟಿ ಹಣ ನಮಗೆ ಕ್ಯಾಶಲ್ಲಿ ಸಿಕ್ತು, ಉಳಿದಿದ್ದನ್ನು ಚೆಕ್ಕಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಸಂಗೀತನಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹೀಗೆ ಮಾತಾಡ್ತಿರ್ಬೇಕಾದ್ರೆ ಅಶ್ವಿನಿನ ಟ್ರ್ಯಾಪ್ ಮಾಡಬೇಕು ಅಂತ ಹೇಳಿ ಅಜಿತ್ ಅಶ್ವಿನಿಗೆ ಕಾಲ್ ಮಾಡ್ತಾನೆ. ಮನಸ್ವಿನಿ ಹೇಗಿದ್ದೀಯಾ ಅಂತ ಕೇಳಿದಾಗ, ನಾನು ಚೆನ್ನಾಗಿದ್ದೀನಿ, ನೀವು ನನಗೆ ಮನಸ್ವಿನಿ ಅಂತ ಕರಿತಿರೋದಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು, ನಿನ್ನನ್ನು ಇವಾಗಲೂ ಮನಸ್ವಿನಿ ಅಂತ ಒಪ್ಕೊಂಡಿಲ್ಲ ಅಂತ ಹೇಳಿದರೆ ದೊಡ್ಡ ತಪ್ಪಾಗುತ್ತೆ, ನೀನು ನಮ್ಮ ಅಪ್ಪನ ಬಿಸ್ನೆಸ್ಸಿಗೆ ಇಷ್ಟೊಂದು ಹೆಲ್ಪ್ ಮಾಡಿದ್ದೀಯಾ, ನಿನಗೆ ಒಂದು thanks ಹೇಳುವ ಅಂತ ಹೇಳಿ ಕಾಲ್ ಮಾಡಿದೆ ಅಂತ ಹೇಳಿದಾಗ ಅಶ್ವಿನಿಗೆ ತುಂಬಾ ಖುಷಿಯಾಗಿ, ನನಗಂತೂ ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ, ನೀವು ನನ್ನನ್ನು ಅಶ್ವಿನಿ ಅಂತ ಮನಸ್ವಿನಿ ಅಂತ ಹೇಳಿ ಒಪ್ಕೊಂಡ್ರಲ್ಲ ಅಷ್ಟೇ ಸಾಕು, ಬೇರೆ ಏನು ನನಗೆ thanks ಎಲ್ಲ ಬೇಡ ಅಂತ ಹೇಳಿದಾಗ, ಹೀಗೆಂದರೆ ಹೇಗೆ ಮನಸ್ವಿನಿ, ನಿನಗೊಂದು ಕಾಫಿ ಟೀ ಏನಾದರೂ ಕೊಟ್ಟೆ ನಾನು thanks ಹೇಳಬೇಕು, ಒಂದು ಕೆಲಸ ಮಾಡು, ಇವತ್ತು ಕಾಫಿ ಡೇಟ್ ಹೋಗುವ ಬರ್ತೀಯಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನೀವು ಕರೆದ್ರೆ ನಾನು ಬರೋದಿಲ್ಲ ಅಂತ ಹೇಳ್ತೀನಿ ಅಜಿತ್, ಬಂದೇ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಸತ್ಯನ ಹತ್ರ ಅಜಿತ್ ಹೇಳ್ತಾನೆ, ಇವತ್ತು ಈ ಅಶ್ವಿನಿ ನಮ್ಮ ಹಳ್ಳಕ್ಕೆ ಬಿದ್ದೇ ಬೀಳ್ತಾಳೆ ಸತ್ಯಣ್ಣ, ನಾವು ಮಾಡಿರುವ ಪ್ಲ್ಯಾನ್ ಸಕ್ಸಸ್ ಆಗಿ ಆಗುತ್ತೆ. ಇವಾಗ ನಾನು ಅಶ್ವಿನಿಗೆ ಇಲ್ಲಿಗೆ ಬರಲಿಕ್ಕೆ ಹೇಳಿದ್ದೇನೆ, ಅವಳು ನನ್ನ ಹಳ್ಳಕ್ಕೆ ಅಜಿತ್ ಬಿದ್ದ ಅಂತ ಹೇಳಿ ಅಂದ್ಕೊಂಡಿರ್ತಾಳೆ, ಆದರೆ ನಾನೇ ಅವಳನ್ನು ಹೇಗೆ ನಮ್ಮ ಹಳ್ಳಕ್ಕೆ ಬೀಳ್ಸ್ಕೊಳ್ತಾ ಇರ್ತೀನಿ ಅಂತ ಹೇಳಿ ನೋಡ್ತಾ ಇರಿ ಸತ್ಯಣ್ಣ ಅಂತ ಹೇಳಿ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿ ಮಾತಾಡ್ಕೊಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.